Thank you sir, ಬಂದಿಂಕ ತೋಲ್ ತೋಲ್ ದೊಡ್ಡ.
ನಿಮ್ಮ ಹಲ್ಲೆ ನಿಮ್ಮ ಹೆಂಡತಿಯರು ಉದುರ್ಸ್ಯಾರ, ಹಂಗೆ ಉದುರ್ 12,000.
Golden loki ಇವತ್ತು ನಂದು ಸೈಕಲ್.
ಸೊ ಸ್ವಾಗತ ಸುಸ್ವಾಗತ my dear but ನಿಮ್ಮ Golden loki guys. Bike ಚಾಲು ಮಾಡ್ದೆ, ಚಾಲನೆ ಅದ ರೀ. ಸುಮ್ಮನೆ ನಿಮ್ಮ ಎದುರು ಮಾಡ್ದಂಗೆ ಮಾಡಿ ನಾಟಕ ಮಾಡ್ಕೊಂಡು ನಾ ಇವಾಗ ಏನ್ರಿ ಅಂತಂದ್ರೆ mic ಆರ್ಡರ್ ಮಾಡೀನಿ ರೀ ಒಂದು. ಸೊ 12,500 ರೂಪಾಯಿ mic ಅದ ರೀ ಅದು. ಆರ್ಡರ್ ಮಾಡಿ ಲೈಫ್ ಟೈಮ್ನ ಬಿಗ್ ಇನ್ವೆಸ್ಟ್ಮೆಂಟ್ ಇದು. ಸೊ ಯೂಟ್ಯೂಬ್ ವಿಡಿಯೋ ಸಂಬಂಧ ಮಾಡಿದದು. ಸೊ ಅದು ಬಂದದಂತ ಈಗ ಅದು ತರ್ಲಕ್ಕೆ ಹೋಗ್ಲತ್ತೀನಿ ಈಗ ನಾ. ಸೊ ನಾ ವ್ಲಾಗ್ಸು ಡೈಲಿ ಮಾಡ್ಬೇಕಂತ ಇಷ್ಟ ಅದ, ಬಟ್ ನಮ್ಮ ಮನೆ ಸರಿಯಾಗಿಲ್ಲ ಸಂಬಂಧ ನಾ ಏನು ಮಾಡ್ಬೇಕಲ್ಲ, ಎರಡು ದಿನದ ಒಂದೇ ವ್ಲಾಗ್ ಕವರ್ ಮಾಡಿ ಅಪ್ಲೋಡ್ ಮಾಡ್ಬೇಕಂತ ಪ್ಲಾನ್ ಅದ. ನೋಡಮ್ ಏನೈತೆ ಅಂತ. ಸೊ ಬಂದೇವ್ರಿಗೆ ಆಲ್ಮೋಸ್ಟ್ ಅಲ್ಲ ನಮ್ಮ ಊರು ಬಿಟ್ಟು ಒಂದು 12 ಕಿಲೋಮೀಟರ್ ದೂರ ಅದೇ ಇರೋದು ಈ ಊರಿ. ಯಾಕಂದ್ರೆ ನಮ್ಮ ಊರಿಗೆ ಬರಲ್ಲ ಅದು. ಡೆಲಿವರಿ ಅದ, ನಮ್ಮ ಊರಿಗೆ ಆಗಲ್ಲ ಅದು. ನಮ್ದು ಸಬ್ಸ್ಕ್ರೈಬರ್ ಹೊಂಟಾರ ನೋಡಿಕ, ಬಾ ಕೈ ಮಾಡು. ಪಾರ್ಸಲ್ ಬಂದಿರಿ ಈಗ ಎಲ್ಲ ನಮ್ಮ ಪಾರ್ಸಲ್.
ಓಕೆ.
ನಮ್ಮ ಸಬ್ಸ್ಕ್ರೈಬರ್ ನೋಡಿ ಕರಿ ಮರಿ. ಹೆಸರು ಭಾರಿ ನೋಡ್ರಿ, ಹೆಸರು ಭಾರಿ ಇದೆ ನೋಡ್ರಿ ನಿಮ್ದು.
ಆಯ್ತು, ಇದು ಮೀಡಿಯಾ ತಗೋತೀವಿ.
ಇಲ್ಲ, ಯೂಟ್ಯೂಬ್ದಾಗ ಬಿಟ್ಟಿದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ Golden loki ಇದು.
ಏ ಅದ ರೀ, ನಿಮ್ದು ಇನ್ಸ್ಟಾಗ್ರಾಮ್ ಎಲ್ಲ ಬಂತ ನನಗೆ.
ಬಂತ್ರಿ OTP ಬಂತ ನೋಡಿ.
Golden loki ಗೆ ಸಬ್ಸ್ಕ್ರೈಬ್ ಮಾಡಿ.
ಹಲೋ.
ಹರಿದ್ ನೋಡ್ಬೇಕಂತ್ರಿ, ಯಾಕಂದ್ರೆ ಇದು ಹರಿದ್ ನೋಡ್ಲಕ್ ಇಷ್ಟ ಇಲ್ಲ ನನಗೆ. ಯಾಕಂದ್ರೆ ಜಾಗ ಸರಿ ಇಲ್ರಿ ಇದು.
हाँ सर, आपका पार्सल है जी अमेजन का।
ಯಾವ್ದೋ ಜಾಗದಾಗ ಬಂದು ಹರಿದ್ ನೋಡ್, ಹರದಿನ ಹಂಗೆ ಒಯ್ದೇವು ಅಂದ್ರೆ ಮತ್ತೆ ಒಳಗೆ ಡ್ಯಾಮೇಜ್ ಇದ್ದಿತ್ತು ಅಂತಂದ್ರೆ ಮತ್ತೆ ರಿಟರ್ನ್ ಮಾಡ್ಲಿಕ್ಕೆ ಪ್ರಾಬ್ಲಮ್ ಐತ್ರಿ.
ठीक है जी भाई, 2 मिनट में आ
ಅದ್ರ ಸಂಬಂಧ ಇಲ್ಲಿ ಓಪನ್ ಮಾಡ್ಬೇಕೇನೋ ನನ್ನ ಅನ್ಸೋ ಮಟ್ಟಿಗೆ. ಕೊಳ ಬಂಗಾರ ಹಾಕ್ಯಾರ ನೋಡ್ರಿ ಸರ್.
ಹೆಚ್ಚಿಗೆ ಪಾರ್ಸಲ್ ಇರ್ಬೇಕು ಸರ್, ಒಂದು ಎರಡು ಮೂರೇ ಇರ್ಬೇಕು ರೀ.
ಇದೇ ನೋಡ್ರಿ mic ಅದು, ಲಾರ್ಕ್ ವೈರ್ಲೆಸ್ ಹಾಲಿಲ್ಯಾಂಡ್ ಮಾರ್ಕ್ ಅದ ನೋಡ್ರಿ. ಎಷ್ಟು ಅದ ರೀ ಇದ್ರ ಕಾಸ್ಟು? 12,500 ಏನೋ ಅದ ರೀ. ಅದ ರೀ ಇದ್ರ ಪ್ರೈಸ್.
ಹಾಕ್ರಿ ಬಿಲ್ ಬಿಲ್
ಎಲ್ಲ ಯಾಕೊಡಿದ್ರಿ ಹೊರತು ಬಿಲ್ ಹಾರ್ತ್ ನೋಡ್ರಿ ನಮ್ದಿಗೆ. ಬಂದಿದ್ದೇನೆ ಬಿಲ್ ಹಾರ್ತಿ ಯಾಕಾರ ಇಲ್ಲ. ಚಲೋ ಜಾಗ ಹರಿತೀರಿ, ಇಲ್ಲಿ ಜಾಗ ಹರಿದೆ ಮಾಡ್ರಿ. ಬೇಡ ಅಂತೀರಿ, ಬೇಡ. ಹಂಗೇನು ರಿಟರ್ನ್ ಐತಲ್ರಿ?
ಹಾಂ, ಆಯ್ತು ಸರ್, 7 ದಿವಸ ಟೈಮ್ ಇರ್ತದೆ ಸರ್.
ಹಾ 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 ಬರ್ರಿ. ನಿಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಸಪೋರ್ಟ್ ಮಾಡ್ರಿ.
ಹಾಂ ರೀ, ಹಾಂ.
ನೀವು ಹತ್ತಿಯ ಕೆಲಸ ಮಾಡಿ ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ. ನೀವು ಲಗ್ನ ಕರೀರಿ, ನಾವು ಬರ್ಲಿನ ಮಕ್ಳಿಗೆ ಕಳಿಸ್ತೀವಿ.
ಹಾಂ ರೀ.
ಎಲ್ಲಿ ಈ ದುಕಾನ್ಕ ಪೇಂಟ್ ತಗೊಲಕಂತ ಬರ್ರಿ ಇಲ್ಲ ಹೊಸ ಮಂದಿ. ಭಾಳ ಆಗವನ್ರಿ, ಭಾಳ ಆಗವನ ಸರ್. ಏ ಆಗವನ್ರಿ, ಲೈನ್ ಹೊಡಿತಾನವ ಬಾ. ಇಬ್ಬರು ಮೂರು ಲವರ್ ಅವನಿಗೆ. ಗಾಡಿ ಮೇಲೆ ಹಾಕ್ಸಿ ನೋಡ್ರಿ. ಜೈ ಶ್ರೀರಾಮ್ ರಾವಣ ಭಕ್ತಿದ್ದೀನಿ.
ಕಿಲ್ ತೋರ್ಸಿಗ, ಕಿಲ್ ತೋರ್ಸ್.
ಏನ ಮಾಮ್ ಡ್ಯಾಡ್ ನಿಮ್ಮ ಅವ್ವ ಅಪ್ಪ ಜೀವ ಮಾಡ್ತೀವಿ ಹೊಟ್ಕನ.
ಹಾ, ಮಾಡ್ತೀನಿ.
ಏನಾರ ಹಚ್ಕೊಂಡು ಬೆಳ್ಳಗಾಗಿ.
ಬೆಳಗಾಗ ಏನ್ ಮಾಡತ್ತ?
ಹಾ.
ಕೋರಿಗಳು ಬರ್ತಾವೆ.
ಹಿಂಗೆ ಚಲೋ ಹಿಂಗೆ ಅಂತಿ.
ಹಿಂಗೆ.
ಹಾ, ಪುಷ್ಪ.
ಪುಷ್ಪ.
ನಮ್ಮ ಕರ್ನಾಟಕ ರಾಜಧಾನಿ ಯಾವ್ದ ಬಿಡ?
ನಂಗೆ ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ?
ಗೊತ್ತಿಲ್ಲ.
ನೋಡ್ರಿ, ಇದಕ್ಕೆ ಅಂತ ನೋಡ್ರಿ. ಏ ಪಿ ಏ ಕರ್ನಾಟಕ ರಾಜಧಾನಿ ಕೌನ್ ಸಾ ಹೈ? ಹಾ.
ಬೆಂಗಳೂರು.
ಕ್ಯಾ ಕ್ಯಾ ಏನಂದಿ?
ಬೆಂಗಳೂರು ಬಲ್.
ಏನಂದಿ?
ತಿಂದು ತಿರ್ಗಾಡ್ರಿ ಗೊತ್ತಾಗಲ್ಲ. ನಮ್ಮ ರವಿಗೆ ನೋಡ್ರಿ, ರವಿಗೆ ಸಾವೇಲ್ ನೋಡಿ ಜಸ್ಟ್ ನೆನ್ಸ್ಕೊಂಡ್ರಿ ಅವನಿಗೆ. ಬಟ್ ಎಮರ್ಜೆನ್ಸಿಯಾಗಿ ಬಂತು, ಹಾಗೆ ಬಂದು ಈ ಕಡೆ ರವಿ ಫೋನ್ ಹಚ್ಚತ್ತ, ನನಗೆ ಹಚ್ಬೇಕಂದ್ರೆ ನಾನೇ ಅವ್ನ ಹಚ್ಚೋತ. ಮಮ್ಮಿ ಟೀಚರ್ ಅಳ ರೀ ಮಲ್ಲಕ್ಕ ಅಂತ. ಯಾವ ಟೀಚರ್? ಯಾವ ಸೋಷಿಯಲ್ ಸಮಾಜ ಟೀಚರ್, ಸಮಾಜ ಟೀಚರ್. ಇದ್ರ ಮನ ಇದಕ್ಕೆ ಏನಂದ್ರೆ ಕರ್ನಾಟಕ ರಾಜಧಾನಿ ಯಾವ್ದಂತ ಗೊತ್ತಿಲ್ಲ. ಅದಕ್ಕೆ ಅಂತಾರೆ ಕಳ್ಳರ ಮಕ್ಕಳು, ಪೊಲೀಸರ ಮಕ್ಕಳು ಕಳ್ಳ ಇರ್ತಾರ, ಡಾಕ್ಟರ್ ಮಕ್ಕಳು ಪೇಷಂಟ್ ಇರ್ತಾರ, ಟೀಚರ್ ಮಕ್ಕಳು ದಡ್ಡ ಇರ್ತಾವ. ಮೈಕರ ಬಂದಿರಿ, mic ಒಂದು ಅದ್ರಲ್ಲಿ ಸರಿ ಸರಿ ಕಂಟೆಂಟ್ ಮಾಡ್ಬೇಕಂತ ಪ್ಲಾನ್ಸ್ ಅವ. But content is my part time ಅಷ್ಟೇ, ಫುಲ್ ಟೈಮ್ ಅಲ್ರಿ. ಸೊ ಮೈಕೆಲ್ಲ ತೊಗೊಂಡು ಇವಾಗ ಮನೆಗೆ ಹೋಗ್ತೇನೆ ರೀ. ನಂಗೆ ಆ್ಯಕ್ಚುಲಿ ಒಂದು ಸಬ್ಸ್ಕ್ರೈಬರ್ದು birthday ಅದ ರೀ ಇವತ್ತು. ಸೊ ಭಾಳ ಇನ್ವೈಟ್ ಮಾಡ್ಲದನ ಅಂದ್ರೆ ಎಮೋಷ್ನಲ್, ಭಾಳ ಇನ್ನೋಸೆಂಟ್ ಸೋಲ್ ಅದ ರೀ ಅದು. ಭಾಳ ಲವ್ ಮಾಡ್ತಾನೆ ನನಗೆ. ಸೊ birthday ಮಾಡ ಬರ್ರಿ ಬರ್ರಿ ಅಂತ ಭಾಳ ದಿವಸ ಹೇಳ್ತೇನೆ. ಸೊ ಅದ್ರ ಸಂಬಂಧ ಹೋಗೋದಿರಿ ಅವ್ನು ಬರ್ತಡೇಕ್. ನಮಸ್ಕಾರ ರೀ. ಹಲೋ ಹಲೋ ಇವಾಗ ನಮ್ಮ ಸಬ್ಸ್ಕ್ರೈಬರ್ಗೆ ಏನಂದ್ರೆ ಕಬ್ಬಿನ ಜ್ಯೂಸ್ ಕುಡಿಸ್ಲಕ್ ಕರ್ಕೊಂಬಂದಿರಿ. ನಮಸ್ಕಾರ ಸರ್, ನಮಸ್ಕಾರ. ಇವಾಗ ನಾವು ನಮ್ಮ ಬಸ್ ಸ್ಟ್ಯಾಂಡ್ ಕರ್ಕೊಂಡಿದ್ದೀನಿ. ನೀವು ಬಸ್ ಸ್ಟ್ಯಾಂಡ್ ನಾನು ಹಿಂಗೆ ಸೈಕಲ್ ಮೇಲೆ ಬಸ್ ಸ್ಟ್ಯಾಂಡ್ ತೋರಿಸ್ತೀನಿ ನಿಮ್ಗೆ ಹೆಂಗಿರ್ತದ.
ಯಪ್ಪ ಹಾಕ್ನಿ ಎಲ್ಲ. ಗಾಯ್ಸ್, ನಮ್ Golden loki ಗೊತ್ತು ನಂದು ಸೈಕಲ್ ನಡ್ಸ್ಲತ್ತ.
ಮಾತಾಡ್.
Golden loki ಇವತ್ತು ನಂದು ಸೈಕಲ್ ನಡ್ಸ್ಲತ್ತಾರ.
ಯಾರು ಇಸ್ಕೊಟ್ರಿ ಸೈಕಲ್ ಇದು ನಿಂಗೆ?
ನಮ್ಮ ಮಮ್ಮಿ ಪಪ್ಪ.
ಎದಕ್ಕೆ ಇಸ್ಕೊಟ್ರ? ಬಸ್ ಸ್ಟ್ಯಾಂಡ್ ತಿರ್ಗಾಡ್ಲಕ್ಕ, ಲೈನ್ ಹೊಡ್ಲಕ್ಕ?
ಇಲ್ಲ, ಎಕ್ಸಾಮ್ದಾಗ ಪಾಸ್ ಆಗಿನ ಅಂತ ಇಸ್ಕೊಡ್ತೇನೆ.
ಎಷ್ಟು ಬಂದು ಪರ್ಸೆಂಟೇಜ್ ನಿಂದು?
ಯಾರ್ದಾಗ?
ನಿಂದು ಪಾಸ್ ಆಗಿದೆ, ಖಾಲಿ ಪಾಸ್ ಆಗಿಸ್ಲಾಕ, ಖಾಲಿ ಪಾಸ್ ಆಗಿಸಲ್ಲ ಇಸ್ಕೊಟ್ಟೋಗೆ.
ನಮ್ ಚಿಟಗುಪ್ಪ ಬಸ್ ಸ್ಟ್ಯಾಂಡ್. ಚಿಟಗುಪ್ಪದಾಗ ಏನೇನ್ ಕ್ಲೀನ್ ಇರಲ್ಲ, ಬಸ್ ಸ್ಟ್ಯಾಂಡ್ ಬಿ ತೊಳಿಲ್ಲ. ಇದು ಪಾರ್ಕಿಂಗ್ ಅದ ರೀ ಚಿಟಗುಪ್ಪದು ಬಸ್ ಸ್ಟ್ಯಾಂಡ್. ಆಯ್ ಮುತ್ಯ ಆರಾಮಿದ್ದಿ? ಆಯ್ ಆರಾಮಿದ್ರಿ?
ಮುತ್ತಿ ಆರಾಮ ಕೇಳು.
ಆರಾಮ.
ಸಾಲಿ ಕಲ್ತೇನೆ ಮುತ್ತೆ ಏಟರ್
ಮುತ್ಯ ಸಾಲಿ ಕಲ್ತಿದ್ದೆ ಎಡು ಇಲ್ಲ.
ನೋಡ್ಲಾಕ ಬೆಳ್ಳಗಿದ್ದಿ.
ನೋಡ್ಲಕ್ ಭಾರಿ ಬೆಳಗಿದ್ದಿ. ಕುರ್ತಾ ಪೈಜಾಮ ಹಾಕೊಂಡಿ ಟೋಪಿ. ನನ್ ಬಿ ಯೂಟ್ಯೂಬ್ ಚಾನಲ್ ಅದ ನೋಡ್ರ.
ಆಯ್ ಕಟ್ ಹೊಡಿ, ಆಯ್ ಆಯ್ ಕಟ್ ಹೊಡಿ, ಆಯ್ ಕಟ್ ಹೊಡಿತಾನ ಗೊತ್ತ ನನಗೆ. ಅಲ್ಲ ಬರ್ತೀನಿ ನೋಡ್ರಿ ಇಲ್ಲಿ ಎಕ್ಸರ್ಸೈಸ್ ಮಾಡ್ಲಕ್ಕ. ಎಷ್ಟ್ ವರ್ಷ ಐತ್ರಿ ಹೆಂಗ್ ಮಾಡಿ ಬಂದಿ? ಒಂದ್ ವರ್ಷ 2 ವರ್ಷ ಐತನ್ರಿ. ಅಲ್ಲ ಎಕ್ಸರ್ಸೈಸ್ ಮಾಡ್ಲಕ್ ಹೋಗ್ತೀರಿ ಅಲ್ಲಿ? ಅಲ್ಲಿ ಹೋದಾಗ ಅಣ್ಣವ್ರು ಬರ್ತೀರಿ ಕುರಿ ಮೇಯಿಸ್ಕೊಂಡು. ಹಾ, ಎಷ್ಟ್ ಅವ್ರಿ ಕುರಿಗಳು? ಪೂರ ಏಟ್ ಅದ ಪೂರ ಟರ್ನ್ ಓವರ್ ಏಟ್ ಅದ ನಿಮ್ದು? 100 ಕುರಿ ಅದ. 10 ಲಾಕ್ ರೀ, 10 ಲಾಕ್ ಮನುಷ್ಯರು ಇದೀರ ಅಂತ ನೀವು. ಜಸ್ಟ್ ಮನೆಗೆ ಬಂದ್ರಿ, ಮನೆಗೆ ಒಳಗೆ ಹೋಗಿಂದ ಪೈಲೆ ಕಾತು ಹೋಗ್ಬೇಕಂತ ಮನೆಗೆ ಬಂದ್ರಿ. ಹಂಗ ಹಿಂಗ ಮಾಡಿ ಒಂದು 12 ಕಿಲೋಮೀಟರ್ ದೂರ್ಲಿಂತ ನಮ್ಮ ಅವ್ವ ಎದರ್ಕೊಂತಾಳ. ನಮ್ಮ ಅವ್ವ ತೋರ್ಸಪ್ಲೆ ಇಲ್ಲ, ಯಾಕಂದ್ರೆ ಆಕಿಂದ ಸರ್ಜರಿ ಆಗ್ಯದ್ರಿ. ಗುಡಿ ಅಂದ್ರೆ ನಮ್ಮ ಮನೆ ನೆನಪೈತೆ ನಮ್ಗೆ. ಅದಕ್ಕೆ ಇದೇನು ದೊಡ್ಡ ವಿಷಯ ಅಲ್ಲ, ಬಟ್ ಆದ್ರೂ ನನಗೆ ದೊಡ್ಡ ವಿಷಯನೇ. ಅದ್ರ ಸಂಬಂಧ ನಮ್ಮ ತಾಯಿ ಕೈಲಿಂದ ಇದು ಏನದಂದ್ರೆ ಓಪನ್ ಮಾಡಿಸ್ಬೇಕಂತ ತಿಳ್ಕೊಂಡು ಮನೆಗೆ ಬಂದೇನ್ರಿ ಈಗ. ಹಾಂ, ಇಲ್ಲಿ ಹೊಡಿ ಹಿಡಿ, ಇದಕ್ಕೆ ಕೀಲಿ ಹಿಡಿ.
ನಮ್ಮ ಅವ್ವ ಏನು ಮಾಡ್ಲತ್ತಿಲ್ಲ, ಆಕೆ ನಾನೇ ಮಾಡ್ಲತ್ತೆ. ಹಚ್ಚಿ ಹೇಳಿ ಹೆಂಗೆ ತೆಗಿಬೇಕಿದು? ಬಂತು ನೋಡ್ರಿ ನಮ್ದು Hollyland Lark M2 mic. ಹಿಂಗದ ಒಂದು ಅಡಾಪ್ಟರ್ ದಪ್ಪ ಹಂಗದ. ಸೊ ಚಾರ್ಜಬಲ್ ಅದ, ಒಳಗೆ ಆ mic ಇಟ್ರೆ ಚಾರ್ಜ್ ಆಯ್ತದ. ಸೊ ಇವೆರಡು ಏನವ ಅಂತಂದ್ರೆ USB ಅವ. ಇದು ಒಂದು ಆ್ಯಂಡ್ರಾಯ್ಡ್ ಮೊಬೈಲ್ ಸಂಬಂಧ, ಇದು ಐಫೋನ್ ಸಂಬಂಧ. ಕೆಳಗಿನ ಏನವ ಪೂರಾ ಏನು ದೊಡ್ಡ ಬಾಕ್ಸ್ ಖಜಾನೆ ಇದ್ದಂಗೆ ಅದ ರೀ ಇದು. ಕೆಳಗೆ ಒಂದು ಪೌಚ್ ಇದ್ದಂಗೆ ಅದ ರೀ ಇದು. ಪೌಚ್ದಾಗ ಎಲ್ಲ ಕೇಬಲ್ಸ್ ಅವ, ಅದು ಲೈಕ್ ಫಿಲ್ಟರ್ ಅದ ರೀ ಒಂದು ಎರಡು ಬ್ರೇಸ್ಲೆಟ್ ಥರ ಕೊಳ್ಳ ಹಾಕೊಳಕ್ಕವ. ನಮ್ಮಮ್ಮಿ ಒಳ ಹಾಕಿಟ್ಟಾಳ ಇದಕ್ಕೆ ಪೂರ. ಇಲ್ಲಿ ಕುಂತ ಏನು ಮಾಡ್ಲತ್ತೀರಿ ನಿಮ್ಮ ಮಗೋರು?
ಫೋಟೋ ಎಳ್ಸ್ಲತ್ತಾರ ನೋಡ್ರಿ.
ಬಿಡ್ತಾನ.
ಮತ್ ವಿಡಿಯೋ ಮಾಡ್ಬಿಡ್ತಾನ ಈಗ ಅವ.
ಬಿಡ್ತಾನ ಈಗ.
ಸೆಂಟ್ ಅದ ಹೊಡ್ಕೊಂಡ್ ಬಂದಂತೋಡೆ.
ಎಲ್ಲಿ ಎಲ್ಲಿ ಕುಂತ ಏನು ಮಾಡಿದ್ರಿ? ಇಲ್ಲಿ ಕೂಡ್ತಾರ ನೋಡ್ಕ ಮೊಗರು ಇವರು.
ಹ್ಮ್.
ಎರಡು ಹೀರೋಗಳು ಒಂದು ಪಾರ್ ಅದ ರೀ ಇದು. ಇದು ಟೈಮ್ ಎಷ್ಟೇ 4 ಆಗ್ಯದ, ಇಷ್ಟು ಮಂದಿ ಇರ್ತಾರ್ರಿ. ಸೊ ಯಾವಾಗ 6 ಆಗ್ತದಲ್ಲ ಅವಾಗ ಸ್ಟ್ರೆಂತ್ ಜಾಸ್ತಿ ಇರ್ತಲ್ಲ, ಹೆಣ್ಮಕ್ಳು ನಾಲ್ಕೈದು ಮಂದಿ ಜಾಸ್ತಿ ಇರ್ತಾರ, ಒಂದು ನಾಲ್ಕೈದು ಮಂದಿ ಗಂಡಸ್ಗಳು ಜಾಸ್ತಿ ಆಗಿ ಇಲ್ಲಿ ಕುಂತ ಏನು ಮಾಡ್ತಾರ ಅಂದ್ರೆ ಅಲ್ಲಿ ಮ್ಯಾಗಿನ ಕೆಳಗೆ ಬರೋರಿಗೆ, ಈ ರೋಡ್ಲಿಂದ ಈ ಕಡೆ ಬರೋರಿಗೆ, ಆ ರೋಡ್ಲಿಂದ ಈ ಕಡೆ ಬರೋರಿಗೆ ಹೊಸ ಮಂದಿಗೆ ಮಾತಾಡ್ಸ್ಕೊತ ಕೊಡ್ತಾರ, ಅವ್ರಿಗೆ ಇವ್ರಿಗೆ ಚಡಸ್ಕೊತ ಕೊಡ್ತಾರೆ. ಹಿಂಗೆ ಊರ್ ಪಂಚಾಯತಿ ಎಲ್ಲ ಇಲ್ಲಿ ಇದೇ ಕಟ್ಟಿ ಮೇಲೆ ಐತೆ ನೋಡ್ರಿ ಪೂರ ಊರ್ ಪಂಚಾಯತಿ. ಏನಾರ ಸುದ್ದಿ ಊರಾಗ ಸ್ಪ್ರೆಡ್ ಮಾಡೋದಿತ್ತು ಅಂದ್ರೆ ಫಸ್ಟ್ ಈ ಜಾಗ ಬಂದು ಹೇಳಿದ್ರೆ ಪೂರ ಎಲ್ಲ ಕಡೆ ಸ್ಪ್ರೆಡ್ ಐತೆ ಕೊರೋನಾ ಆದತ್ಲೆ.
ಇಡ್ತಾನವ.
ಹಿಂಗ ತಿರ್ಗಾಡೋದು ಹಿಂಗೆ.
ನಾಗಪ್ಪ.
ಅವ್ರಿಗೆ ಗಲ್ಲೆಗೆ ಚಿರ್ಚಿರಿ ಮಾಡಿ ಹೇಳೋರ್ಕ ನಾಗಪ್ಪರವ್ರು. ಕಟ್ಟಿಗೆ ಏನದ ಅದಲ್ಲ ಅಧ್ಯಕ್ಷರವ್ರು ನೋಡ್ರಿ. ನಮಸ್ಕಾರ, ಕೈ ಮಾಡ್ರಿ ಅಧ್ಯಕ್ಷರ, ಕೈ ಮಾಡ್ರಿ ಹಿಂಗೆ. 7 ಗಂಟೆ. ಅಧ್ಯಕ್ಷರ ಗಾಡಿ ನೋಡ್ರಿ ಇದು, ಅಧ್ಯಕ್ಷರ ಗಾಡಿ. ಈ ಕಮಿಟಿದವ್ರೆ ಕೊಟ್ರ ಇದು, ಊರ್ ಮಂದಿ ಚಿಂತೆ ಮಾಡೋ ಕಮಿಟಿ ಅದು ಕೊಟ್ರ. ನಿಮ್ಮ ಹಲ್ಲೆ ನಿಮ್ಮ ಹೆಂಡತಿಯರು ಉದುರ್ಸ್ಯಾರ, ಹಂಗೆ ಉದುರೋಗ್ಯಾವು.
ನೋಡ್ರಿ ಮೆಟ್ಟಿಲಿ ನೀವು.
ಏನೋ ಹಲ್ಲು ನಿಮ್ಮ ಮನೆಯವ್ರು ಉದುರ್ಸ್ಯಾರ, ಅವ್ರದ್ದೇ ಬಿದ್ದು
ಹಾ. ಇಲ್ಲಿ.
ಬಾಯ್ದಾಗ. ಪಾಂಡ್ರಂಗಂದು ಮಗ ಏನ್ ನೀವು?
ಭಕ್ತರು.
ಭಕ್ತರಕೋ. ನೀವ್ಯಾರ ಭಕ್ತರು? ಮುಂಜೆ ಮಲ್ಲಿಕಾರ್ಜುನ್ ಭಕ್ತರು, ರಾತ್ರಿ ಸನ್ನಿ ಲಿಯೋನ್ ಭಕ್ತರು. ಬರ್ರಿ ಒಂದ್ಸಲ ಮಾನಂದ ಅವನ್ರಿ, ಮಾನಂದನ್ರಿ. ಈಗ ಹಿಂಗಿರ್ ಈಗ ಹಿಂಗಿರ್ತ ನೋಡ್ರಿ ಅದು.
ಇವರೆಲ್ಲ ಸದಸ್ಯರೀಗ ಹಿಂದ ಹೋದರು.
ಹಿಂಗ ಹೋಗೋರ ಬರ್ರಿ ಜ್ಯೋತಿ. ಹೆಸರೇನ್ರಿ ಒಂದು?
ಭೀಮ್ಸೇನೆ.
ನಮ್ ಭೀಮ್ಶಾ ನೋಡ್ರಿ ಇವ. 12 5 ನೀವು ಸಂಗಟೆ ಕಲ್ತೇವ್ರಿ.
ಚಲೋ ಮಾಡ್ಕೊಡು ನಾವು ಪೋಸ್ಟ್ ಅಪ್ಲೈ.
ನಮ್ ಕ್ಲಾಸ್ಮೇಟ್ ಅನ್ರಿ ಇವ್ರಿಬ್ಬರು, ನಮ್ ಕ್ಲಾಸ್ಮೇಟ್ ಪ್ರೈಮರಿ. ಈಗ ಇದ್ರ ಕಟ್ಟಿ ಮೇಲೆ ಕುಂತೀರಿ, ಅವ ಕಾಕಿನ ಕೆಲಸ ಮಾಡ್ಲಕ್ ಹೋಗ್ಯಾನ. ನಾ ಯಾಕೆ ಹಂಗ ಊರು ತಿರ್ಗಾಡಿ ವಿಡಿಯೋ ಮಾಡ್ಲತ್ತೆ. ಒಬ್ರಿಗೆ ಓದರಾಗಿಲ್ಲ ನಮ್ ಕ್ಲಾಸ್ ಬೇಡ, ಮೂವರ ಮಮ್ಮಿ ಹೊಂಟ್ರ ನೋಡ್ರಿ ಕ್ಯಾ ಹಿಂದೆ.
ಭೀಮರಾವ್ ಮನಿಗೆ ಬಂದಾನಂತ ಏನಾರು ಚಿಕನ್ ಅದು ಮಾಡ್ಸಿರ ಅವನಿಗೆ.
ಸಂಜೆಗ್ ಮಾಡ್ತೇವ್.
ಭೀಮರಾವ್ ಮನಿಗೆ ಬಂದಾನಂತ ಭಾಳ ಖುಷಿ ಅವ್ರ ಮಮ್ಮರಿಗೆ ಇವತ್ತು. ಯಾಕಂದ್ರೆ 8 ತಿಂಗಳಾಗಿಮೇಲೆ ಹಳಗಳು 8 ತಿಂಗಳಾಗಿಮೇಲೆ ಬಂದಾನವ ಅಲ್ಲ, 8 ತಿಂಗಳು
2 ಲಕ್ಷ ತಂದನಂತ ನೋಡ್.
ಬಾಕಿ ಎಲ್ಲ ಕಟ್ಟೆನ ಈಗೆಲ್ಲ. ಹಿಂಗೆ ಇರ್ತಾವ್ರಿ ಮಿಡ್ಲ್ ಕ್ಲಾಸ್ ಬಾಕಿ ಕಟ್ಟಬೇಕು, ರೊಕ್ಕ ಲಗ್ನ ಮಾಡಿ ಬಾಕಿಗೆ ತೆಗೆದು ಕಟ್ಟೆನ. ಅದು ಏನಾರ ಹೇಳ್ತಾರೇನೋ ಅಂದ್ರೆ ನೀವು ನಾವು ನೀವು ಇನ್ನು ಕೂದ್ಲು ಹಂಗೆ ಇರ್ತ ನೋಡ್ರಿ ಕುದ್ರಿ.
ಗೈರಿನ ಹಣ.
ಏನದಿ ಗೈರಿನ ಆಡ. ನಮ್ಮೂರ ರೋಡು ಆ್ಯಕ್ಚುಲಿ ಇವಾಗ ಮಾಡಿಸತ್ತಾರಿ, ಯಾಕಂತಂದ್ರೆ ಹಂಗೇನು ಗೊತ್ತು ನಡ್ಕೊಂಡು ಹೋಗ್ಲತ್ತೀನಿ. ಯಾಕಂದ್ರೆ ಬೈಕ್ ಮೇಲೆ ಹೋಗೋದು ನಂಗೆ ಇಷ್ಟ ಇಲ್ಲ. ಅದ್ರ ಸಂಬಂಧ ಇಲ್ಲಿ ಯಾರ್ದಾರು ಡ್ರಾಪ್ ಕೇಳಿ ಇಲ್ಲಿಂದ ಹೋಗ್ಬೇಕಂತ ನೀವು ತಿಳ್ಕೊಬೋದು. ನೀವು ಎಣ್ಣೆ ಉಡಿಸ್ಲತ್ತಾರ ಅಂತ ತಿಳ್ಕೊರಿ. ಅದಕ್ಕೆ ಹಿಂಗೆ ಹೋಗಿ ಡ್ರಾಪ್ ಕೇಳಿ ಬರುವಾಗ ನಮ್ಮ ರವಿ ಬರ್ತಾನೆ, ಅವನ ಜೊತೆ ಬರ್ಬೇಕಂತ ಪ್ಲಾನ್ ಅದ. ಸೊ ಹಳ್ಳಿ ಊರು ಹಿಂಗೆ ಇರುತ್ತೆ ನೋಡ್ರಿ. ಹಬ್ಬ ಹರಿದಿನಗಳು ಇಲ್ಲದೆ ಇರುವಾಗ, ಹಬ್ಬ ಹರಿದಿನಗಳು ಬಂದವು ಅಂತಂದ್ರೆ ಎಲ್ಲರೂ ಬರ್ತಾರೆ ಬೇರೆ ಬೇರೆ ಕಡೆಯಿಂದ. ಸೊ ಅವಾಗ ಅವ್ರು ರಶ್ ಕಾಣುತ್ತೆ. ಇದು ರೋಡ್ ಮಾಡಿದ್ಮೇಲೆ ಇದು ಯಾಕೆ ಮ್ಯಾಗ ಹಾಕ್ತಾರೆ ಅಂದ್ರೆ it hold some water, that's why. 40 lakh ರೂಪಾಯಿ ಗಾಡಿ ನೋಡ್ರಿ ಇದು. ಈ ಗಾಡಿ ಹೋಗ್ಲತ್ತೀನಿ ರೀ ನಾ ಬೈಕ್ ಮೇಲೆ. ಸೊ ಆಲ್ಮೋಸ್ಟ್ ಆಲ್ ಬೈಕಿಗೆ ಲಿಫ್ಟ್ ತಗೊಂಡು ಬಸ್ಸಿಗೆ ಏರಿ ಬರೋ ಜಾಗ ಬಂದೇವ್ರಿ ಈಗ. ಓ ಚಾಚಾ, ಒಂದು ವಾಟರ್ ಬಾಟಲ್ ತಗೋರಿ. ಸಬ್ಸ್ಕ್ರೈಬರ್ ಸಿಕ್ ನೋಡ್ರಿ. ನಿಮ್ದೇ birthday?
ಹಾ sir.
Happy birthday sir, happy birthday, happy birthday. ಇವ್ರದೇ ನೋಡಿ ಸರ್ ಬರ್ಡೇ. ನಾ ಹೇಳಿದ್ದಿಲ್ಲ ನಮ್ಮ ಸಬ್ಸ್ಕ್ರೈಬರ್ ಬರ್ಡೇ ಅಂತ, ಇವ್ರದೇ. ಇವ್ರ ಬರ್ಡೇ ಮಾಡ್ಲಾಕೆ ನಾವು ಅಲ್ಲಿ ಇಲ್ಲಿಗೆ ಬಂದಿದ್ದೇವೆ.
ಸರ್, ಆಗೋಗಂದ ಯಾವಾಗಂದ ಯಾವಾಗ?
ಏ ಮಾಡಮ್ರಿ, ಮಾಡೋರು.
ಆಯ್ತು.
ನಿಮ್ ಬರ್ಡೇ ಮಾಡ್ಲಾಕ ಬಂದೇವು ನಾವು.
ಆಯ್ತು, ಮಾಡಮ್.
ಇವ್ರ ಮಾಲ್ ಹೊಡಸ್ತಾರಂದ್ರಿ, ಮಾಲ್ ಬಿಲ್ ಕೊಡ. ಎಷ್ಟ್ ಜನ ಹುಡುಗ್ಯಾರ್ರಿ ನಿಮ್ಗೆ?
ಸರ್, ಇಲ್ಲ ಸರ್, ಸುಮ್ಮನೆ.
ಏ ಸರ್, ನಿಮ್ ಬರ್ತಡೇ ಯಾಕೆ ಮಾಡ್ಕೊಳತ್ತೀರಿ?
ಸರ್, ಸರಿ, ಸುಮ್ಮನೆ ಮಾಡ್ತೀರಿ ಪ್ರೊಮೋಟೆ.
ಬರ್ತಡೇ ಯಾಕೆ ಮಾಡ್ಕೊ ಅಣ್ಣ ಬರ್ರಿ.
ಸರ್, ಮೊನ್ನೆ ಇದು ಮಾಡಕದ್ರಿ ಅಲ್ಲಿ.
ಯಾವುದು?
ಚಕ್ಕ ಮೀಟ್ ಮಾಡಕ್.
ಅಕ್ಕ.
ಅಕ್ಕ ಅಂತಾರ ಧನ್ಯವಾದಗಳು.
ಏ ಹೇಳ್ರಿ ನಾ, ಹೇಳ್ರಿ thank you. Cake cut ಮಾಡಿದ್ಮೇಲೆ ಹೇಳ್ರಿ ನಾ.
ಆಯ್ತು ಸರ್, ಮಾಡಮ್.
ಕೇಕ್ ಕಟ್ ಮಾಡಿದ್ಮೇಲೆ ಧನ್ಯವಾದಗಳು ಹೇಳ್ರಿ. ಸತೀಶ ಬರ್ತಾನ, ವೇಟ್ ಮಾಡಿ ಸರ್ ಬರ್ಡೇ ಮಾಡ್ಲಕ್ ಹೋಗ. ಎಷ್ಟು ಹೆಸರು ಅಂದಾರ?
ನಮ್ಮ ಊರಾಗ ಇರ್ತಾನ.
ನಿಮ್ಮ ಊರ್ ಅದು ಯಾವ್ರಾಗ ಇರ್ತದೆ ಸರ್? ಬಂಬಳಿಗೆ ಅಲ್ಲ?
ಬಂಬಳಿಗೆ.
ಬಂಬಳಿಗೆದಾಗ ಇನ್ಸಿಡೆಂಟ್ ಆಗ್ಯದ್ರಿ.
ಅದು ಇಲ್ಲ.
ಬಾಳ ಹಳಿ. ಅವ್ರ ಏನ್ ಮಾಡ್ರಿ ಅಂತಂದ್ರ, ಅವ್ರಿಗೆ ತಾಳಾರ ಬಟ್ಟಿದಾಗ ಏನ್ ಮಾಡ್ರ ಅಂತಂದ್ರ, ಒಂದ್ ಅನೈತಿಕ ಸಂಬಂಧ ಇಟ್ಕೊಂಡು ಸಿಗಿಬಿದ್ದಾರ್ರಿ. ಸಿಗಿಬಿದ್ದ ಕಾರಣ ಅವ್ರ ಮನೆ ಕಡೆಯವ್ರು ಏನ್ ಮಾಡ್ಯಾರ ಅಂದ್ರೆ, ಅವ್ರ ಮರ್ಮಾಂಗ ಅವನಿಗೆ ಕತ್ತರ್ಸ್ ಹಾಕ್ಯಾರ. ಸ್ಕಿನ್ ತೆಗ್ದಾರಂತ. ಬಟ್ ಇವ್ ನಮ್ ನ್ಯೂಸ್ ಏನ್ ಮಾಡ್ರ, ಮರ್ಮಾಂಗನೇ ಪೂರ ಅಲ್ಲಿಗೆ ಹೋಗ್ಬಿಟ್ರಿ ಪೂರ. ಕೇಕ್ ಅದು ಬಂದ್ರಿ. ಆ ಪಾಪ ಅವರೇ ತಂದಾರ, ನಾವು ತರ್ಬೇಕಂತ ತಲೆ ಫ್ಲಾಶ್ ಆಗಿಲ್ಲ. ಮತ್ತೆ ಕೇಕ್ ಬಂದ್ರಿ ನಮ್ದು ಅಂಬರೀಶ್ ಅವ್ರದ್ದು ಕೇಕ್ ಕಟ್ ಮಾಡ್ತೇವು. ಒಂದ್ ಕ್ಯಾಂಡಲ್ ತರಿದ್ರಿ ಅಂಬರೀಶ್.
ಸರ್.
ಸ್ಪಾರ್ಕ್ ಅದ ರೀ, ಇದು ಸರಿಯಾಗದ. ಎಷ್ಟಣ್ಣ ಅದು?
50 ರೂಪಾಯಿ.
ಊರಿ.
ಯಾವಾಗ ನಮ್ದು birthday ಅಂಬರೀಷ್ ಖಾಲಿ ಕೇಕ್ ತಂದಾರ್ರಿ. ಅದ್ರ ಸಂಬಂಧ ಒಂದ್ ಹಾರ, ಒಂದ್ ಶಾಲ್, ಸ್ವಲ್ಪ
50 ರೂಪಾಯಿ ಅಂತಿದು.
ಯೂನಿಕ್ ಆಗಿ ಎಲ್ಲಿ ಕಮ್ಮಿ ಕೊಡ್ತಾರ?
ನಮ್ಗೆ ಏನಾರ ಕಮ್ಮಿ ಮಾಡ್ರಿ.
ತೋರ್ ತೋರ್ ಹೇಳ್ರಿ ಕಮ್ಮಿ.
30 ರೂಪಾಯಿ ತೋರ್.
ಏ
ತೋರಿ, 40 ರೂಪಾಯಿ ತೋರಿ.
ಹಾ, ಕೊಡ್ರಿ ಕೊಡ್ರಿ ಅಣ್ಣ, ಕೊಡ್ರಿ. ಅವ ಹಂಗೆ ಅಂತಾರ.
40 ರೂಪಾಯಿನೇ ತೋರಿ.
ಕೊಡ್ಲಕ್ ಬಂದು ಸುಮ್ಮನೆ ಕೊಡ್ರಿ ಜರ.
ಇದು ದೊಡ್ಡ 1 ಅವ.
ಹಾ.
ಇದು ದೊಡ್ಡದವ, 1 ಮಿನಿಟ್.
ಹಾ.
ಇದು ದೊಡ್ಡ 1 ಅವ.
ಹಾ.
छोटे 120 ಅವ.
ಇವಾಗ ಒಂದ್ ಹಾರ ತಗೊಂಡಿದೇವ್ರಿ, ಇನ್ನೊಂದ್ ಶಾಲ್ ತಗೊಂಡು ನಮ್ದು ಸಬ್ಸ್ಕ್ರೈಬರ್ಗೆ ಏನಂದ್ರೆ birthday ಮಾಡೋ ಸರ್. ಇದಕ್ಕೆ ಏನಂತಾರ? ತಿಂತಿಣಿ ಅಲ್ಲ, ತಿಂತಿಣಿ. ಇದಕ್ಕೆ ಏನಂತಾರ? ತಿಂತಿಣಿ. ಕಿವಿ ಕೇಳಬರಲ್ರಿ. ಸಿಕ್ತ ನೋಡ್ರಿ ಅದು. ಸರ್, ಎಷ್ಟಿದ್ರ ಪ್ರೈಸ್?
120.
ಹಾ ಸರ್, ಹೆಂಗ್ ಕಾಣ್ತಾರೆ ನಿಮಗೆ ಅವ್ರು?
ಸರ್.
ಕುಕಮ್ ಇಲ್ಲ ನಿಮಗೆ. ಹಾ, ಅಂಬರೀಷರ್ ಹೆಂಗ್ ಆಗ್ತಾರ? ಅಂಬರೀಷ್
ಅವ್ರ ಮೋತಿ ಕಳಿ ನೋಡ್ರಿ ಹೆಂಗದ.
ಕಳಿ ನೋಡ್ರಿ.
ಸರ್ ಗಪ್ರಿ.
ಉದ್ದಕ್ಕ
ऐसा ऐसा लंबा लंबा लंबा।
अच्छा भाई.
हाँ, ऐसा। हाँ, वाह रे वाह,
ಹಾ ಸರ್, ತಾಳೆ ಹೊಡ್ರಿ, ತಾಳೆ ಹೊಡ್ರಿ, ತಾಳೆ ಹೊಡ್ರಿ, ಕ್ಲಾಸ್ ನೋಡ್ರಿ.
ಬರ್ರಿ ನೀವು ಬರ್ರಿ. ಬರ್ರಿ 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 ಬರ್ರಿ.
ನೀವು ತಗೋರಿ, ನಿಮ್ಮ ಮನ್ಸು ನಡ್ರಿ.
तुम डालो नहीं तुम तीनों मिलकर डाल लीजिए।
ಆಗ್ರಿ, ಏನ್ ದೊಡ್ಡ
ನಿಮ್ಮ ಅಭಿಮಾನ ಸರ್.
नहीं नहीं,
ಇಲ್ಲ, ಆಗ್ರಿ ಸರ್.
तीनों डालो।
ಹಾಕ್ರ.
ए अरे ए, तुम डालो अंदर
ಓಕೆ.
ಬರ್ರಿ ಸರ್, ಬರ್ರಿ ಬರ್ರಿ ಬರ್ರಿ
ಹೊಡೆದ್ ಬಡಿಗೆ ತೊಗೊಂಡ್ ಹೊಡೆದಾಡ್ಬೇಕು ಈಗ. ಬಡಿಗೆ ತೊಗೊಂಡ್. ಏ ಹಿಡ್ರಿ ಮಾಲಕ್.
नहीं वो
ಇಲ್ಲ, ನಿಮ್ ಸಲ ಇಲ್ಲ, ನಿಮ್ ಕಡೆ
तुम दोनों डालो, तुम बीच में ऐसा।
ಬರ್ರಿ ಮಾಲಕ, ಈ ಕಡೆ ಬರ್ರಿ. ಅದು ಹಾಕಿ ಹಾಕಿ ನಾವು.
हाँ बस।
ಎದ್ರ ಕಾಟ್ರಿ ಇಟ್ಕನ ಇದು ಅಲ್ಲಿ ಹೊಡಿ ಹಚ್ಚಿರಪ್ಪ.
अरे लगा रे, सीधा लगा। हाँ,
ಏ ಬಂತು.
ये बेकार निकले ये।
ಅದ್ ಯಾಕೋ ಅದು ಬಿ ಕ್ಯಾಂಡಲ್ ಇದೇ ಟೈಮಿಗೆ ಕೈ ಕೊಡ್ತದ.
ಈಗ ಈಗ ಅವ್ನು
हाँ, ये
ಮುಗೀತೀಗ.
ಬರ್ತಡೇ ಇಲ್ಲ.
ಮುಗೀತು ಅದು.
ಹ್ಯಾಪಿ birthday
To you, happy birthday to you, happy birthday to you Ambareesh.
Sir,
sir, ನೀವು ತಿನ್ರಿ.
Ambareesh ಏನ್ ಪಾರ್ಟಿ ಕೊಡ್ಲತ್ತೀರ ನಮಗ?
हाँ, रात को 9 बजे Happy birthday same to ಮತ್ತ ನೀವು ये खाने का था सुबह से अभी खाना भी नहीं खाया ना।
ಇಲ್ಲಿ ನೋಡ್ರಿ. ಮನಿ. <laughs> ಅಂಕಲ್ ಬರ್ರಿ, ಕೇಕ್ ತಿನ್ಸು. ಈ ಸ್ವೀಟ್ ಹೌಸ್ ಮಾಲಕರಿ ಅಂದ್ರೆ ಬೇಡ ಅಂದ್ರೆ ನೋಡ್ರಿ ಒಳಗೆ. ಹಾ ಹಾ, ಹೋಯ್ತು ಅಂಬರೀಶ್ ಅಲ್ಲ.
ಹಾಂ sir.
Thank you ನೋಡ್ರಿ, ಹೆಂಗ್ ಹೇಳಿದ್ರು ನಾವು.
Sir, thank you sir. ಬಂದಿಂಕ ತೋಲ್ ತೋಲ್ ದೊಡ್ಡ.
<laughs>